ನನ್ನ ವಿಡಿಯೋ ನೋಡೋ ವ್ಯೂವರ್ಸಲ್ಲಿ ಅಣ್ತಮ್ಮಂದಿರೆಲ್ಲ ಪಟ್ ಅಂತ ಹಂಗೆ ಸುಲಭವಾಗಿ ಮಾಡೋ ಒಂದು ಯಾವುದಾದ್ರೂ ಅಡುಗೆ ತೋರಿಸು ಅಂತಂದು ಹೇಳಿ ಕೇಳ್ತಾನೇ ಇದ್ದರು ಕೊಲೀಗ್ಸಲ್ಲಿ, ಅಣ್ತಮ್ಮಂದ್ರಲ್ಲಿ, ಎಲ್ಲರಲ್ಲಿ. ಅದಕ್ಕೆ ನಾನು ಇದನ್ನು ಬ್ಯಾಚುಲರ್ಸ್ಗಾಗಿಯೇ ನಾನು ಮಾಡ್ತಾಯಿದ್ದೀನಿ. ಸಿಂಪಲ್ಲಾಗಿರೋ ಒಂದು ಹಿಟ್ಟಿನ ಜುಳುಕ. ನಿಮ್ಮೆಲ್ಲರ ದಿನ ನಗುವಿಂದ ಸ್ಟಾರ್ಟ್ ಆಗಿ ನಗುವಿಂದ ಎಂಡಾಗಲಿ. ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸ್ಗೂ ನಮಸ್ಕಾರಗಳು. ನಾನು NagaveniRaj. ಈ ಸಿಂಪಲ್ಲಾಗಿ ಅಂತಂದ್ರೆ ಏನು ಅಂತಂದ್ರೆ ನಾವು ಏನು ಕಷ್ಟಪಡೋಂಗಿಲ್ಲ. ಬ್ಯಾಚುಲರ್ಸ್ ಕಡೆ ಏನೇನು ಇರ್ತದೆ ನೋಡು, ಅದನ್ನೇ ಹಾಕಿ ರುಚಿಕರವಾದ ಒಂದು ಹಿಟ್ಟಿನ ಜುಳುಕಾನೇ ಮಾಡ್ಬೋದು.
ಹಾಕ್ಬಿಟ್ಟು.
ಅದಕ್ಕೆ ನಾನು ಇಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಏನಿಲ್ಲ, ಇಲ್ಲಿ ಒಂದು ನಾನು ಪಾತ್ರೆ ಇಟ್ಕೊಂಡು ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದನ್ನು ನಿಮ್ಮ ಪ್ರಮಾಣದ ಮೇಲೆ ನಾನು ಇಬ್ಬರಿಗೆ ಆಗ ಅಷ್ಟನ್ನು ತೋರಿಸ್ತಿದ್ದೀನಿ. ನಿಮಗೆ ಎಷ್ಟು ಜನ ನೋಡಿರಿ ಅದನ್ನು ನೋಡಿಕೊಂಡು ನೀವು ಹೆಚ್ಚು ಮಾಡ್ಕೊತಾ ಹೋಗ್ರಿ ಅಷ್ಟೇ. ನಾನು ಇಲ್ಲಿ ಎಣ್ಣೆ ಇಟ್ಕೊಂಡ್ಬಿಟ್ಟು ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಇಲ್ಲಿ ನಾನು ಸಾಸಿವೆ ಜೀರಿಗೆ ಹಾಕ್ಕೊಂಡು ಇಲ್ಲಿ ನಾನು ನೋಡಿ ತೋರಿಸ್ತಾ ಇದ್ದೀನಿ. ನಾನು ನಿಮಗೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಸಾಸಿವೆ ಜೀರಿಗೆ, ಕರಿಬೇವು ಇದೆಲ್ಲ ನಿಮ್ಮ ಹತ್ರ ಇದ್ದೇ ಇರ್ತೈತಿ. ಈ ಸ ನೋಡ್ರಿ, ಎಣ್ಣೆ ಕಾಯ್ತಿದ್ದಂಗೆ ಸಾಸಿವೆ ಜೀರಿಗೆನೂ ಹಾಕ್ಕೊಂಡೆ ನಾನು. ಹಾಗೆ ಇಲ್ಲಿ ಕರಿಬೇವು ಮತ್ತು ಹಸಿಮೆಣ್ಸಿನ್ಕಾಯಿನೂ ನಾನು ಹಾಕ್ಕೋತೀನಿ. ಮತ್ತು ಈರುಳ್ಳಿನೂ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಈರುಳ್ಳಿನೂ ಕೂಡ ಹಾಕ್ತೀನಿ. ಇದು ಹುಣಸೆ ಹುಳಿ ಅಂತ ಇರುತ್ತಲ್ಲ ನಿಮಗೆ, ಹುಣಸೆ ಹುಳಿನ ನಾನು ಮೊದಲೇ ನೆನೆ ಹಾಕ್ಕೊಂಡಿದ್ದೆ ನಾನು ಒಂದು ಬೋಟ್ ಅಷ್ಟು. ನೀವು ಅದನ್ನು ಇಲ್ಲ ನೀವು ಹುಣಸೆ ಹಣ್ಣು ಇಲ್ಲಪ್ಪ ಅಂತಂದರೆ ಇಲ್ಲಿ ಟೊಮೊಟೊನೂ ಕೂಡ ಹಾಕೋಬೋದು, ಅದು ಕೂಡ ಭಾಳ ಚೆನ್ನಾಗಿರ್ತೈತಿ. ನೀವು ಹುಣಸೆ ಹಣ್ಣು ಹಿಡ್ಕೊಂಡೇ ಇರ್ತೀರ ಅಂತಂದೇಳಿ ನಾನು ಅಂದ್ಕೊಂಡು ನಾನು ತೋರಿಸ್ತಾ ಇದ್ದೀನಿ. ಪರವಾಗಿಲ್ಲ, ನೀವು ಟೊಮೊಟೊ ಬೇಕಾದ್ರೂ ಹಾಕ್ಕೋಬೋದು. ಹಾಗೆ ಮತ್ತು ಇಲ್ಲಿ ಇದು ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆಗ್ತಿದ್ದಂಗೆ ನಾನು ಇಲ್ಲಿ ಹುಣಸೆ ಹುಳಿನ ಹಿಂಡ್ಕೊತೀನಿ. ಬ್ಯಾಚುಲರ್ಸೇ ಮಾಡೋದಾದರೆ ಇದು ಹುಣಸೆ ಹಣ್ಣನ್ನು ಕೆಡೋದಿಲ್ಲ. ಇವಾಗ ಟೊಮೊಟೊ ಹಾಕೊಂಡು ಮಾಡ್ಕೊಂಡ್ರೆ ನೆಕ್ಸ್ಟ್ ನೀವು ಮಾರ್ಕೆಟಿಗೆ ಹೋದಾಗ ಹುಣಸೆ ಹಣ್ಣು ತಗೊಂಬಂದು ಇಟ್ಬಿಟ್ಟು ಈ ಥರ ನೀವು ಹಿಂಡ್ಕೊಂಡು ನೋಡ್ಕೊಂಡು ಮಾಡ್ಕೊಳ್ರಿ, ಎಷ್ಟು ಚೆನ್ನಾಗಿರ್ತೈತಿ. ಸಿಂಪಲ್ಲಾಗಿ ಭಾಳ ಬೇಗನೆ ಮಾಡ್ಬೋದು ಪಟ್ಟಂತ. ಈಗ ಗಲ್ಲಿ ಗಲ್ಲಿಗೆ ಒಂದೊಂದು ಹೆಜ್ಜೆಗೆ ಒಂದೊಂದು ರೊಟ್ಟಿ ಅಂಗಡಿ ಎಲ್ಲ ಸಿಗುತ್ತೆ. ಯಾವ ಥರದ ರೊಟ್ಟಿ ಬೇಕಾದ್ರೂ ಸಿಗ್ತವೆ, ಜೋಳದ ರೊಟ್ಟಿ, ಸಜ್ಜೆ ರೊಟ್ಟಿ ಅದೆಲ್ಲ. ನೀವು ರೊಟ್ಟಿ ತಗೊಂಬಂದ್ಬಿಟ್ಟು ಈ ಥರದ್ದೊಂದು ಜುಳ್ಕ ಮಾಡ್ಕೊಂಬಂದು ತಿಂದ್ರೆ ನಿಮಗೂ ಹೊಟ್ಟೆ ತುಂಬುತ್ತೆ ಮತ್ತು ಸ ನಿಮಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರ್ತೈತಿ, ಚೆನ್ನಾಗಿ ಊಟ ಮಾಡಿದ್ವಿ ಅನ್ನೋ ಫೀಲಿಂಗ್ ಇರ್ತೈತಿ. ರೊಟ್ಟಿ ತಿಂದಿರೋ ಅಭ್ಯಾಸ ಇರೋರ್ಗಂದ್ರೂ ಕಷ್ಟ. ಅದಕ್ಕೆ ಆ ಥರದವ್ರಿಗೆ ಈ ಥರದ್ದೊಂದು ಜುಳ್ಕ ಮಾಡ್ಕೊಂಡು ರೊಟ್ಟಿ ತಿಂದ್ರೆ ನಿಮಗೆ ಕರೆನ ಉಂಡದ ಸ್ಯಾಟಿಸ್ಫ್ಯಾಕ್ಷನ್ ಖಂಡಿತವಾಗ್ಲೂ ಸಿಗ್ತೈತಿ. ಹಾಗೆ ಇಲ್ಲಿ ನಾನು ಅರ್ಶಿನ ಪುಡಿ ಮತ್ತು ಉಪ್ಪನ್ನು ಹಾಕ್ಕೊಂಡಿದ್ದೇನೆ ನೋಡಿರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ರಿ, ಅರ್ಶಿನ ಪುಡಿ. ಇದೆಲ್ಲ ಈಗ ಅದು ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿತ್ತಲ್ಲ, ಈಗ ಅರ್ಶಿನ ಪುಡಿ ನಾನು ಉಪ್ಪು ಹಾಕ್ಕೊಂಡೆ. ಇವಾಗ ನಾನು ಹುಣಸೆಹಣ್ಣು ಕಿವುಚ್ ಇಟ್ಕೊಂಡ್ನಲ್ಲ, ಅದನ್ನು ಕೂಡ ನಾನು ಇಲ್ಲಿ ಹಾಕಿಬಿಡ್ತೀನಿ. ಇವಾಗ ನಿಮಗೆ ಕರೆಕ್ಟಾಗಿ ಅಳತೆ ಬೇಕಂದ್ರೆ ಒಂದು ಸಣ್ಣ ನಿಂಬೆ ಹಣ್ಣಿಂದು ಗಾತ್ರ ನೋಡ್ರಿ, ನಾನು ಒಂದು ಬೋಟ್ ಅಂತ ಹೇಳಿದ್ದೆ, ನಿಮಗೆ ಗೊತ್ತಾಗಂಗಿಲ್ಲ ಅಂದರೆ ಒಂದು ಸಣ್ಣ ನಿಂಬೆ ಹಣ್ಣಿನ ಗಾತ್ರ. ಅದನ್ನೆಲ್ಲ ನಾನು ಹಿಂಡ್ಕೊಂಡು ನೋಡ್ರಲ್ಲಿ ಹಾಕ್ಕೊಂಡು ಎಷ್ಟು ಬೇಕು ಕ್ವಾಂಟಿಟಿ ನೋಡು ಅಷ್ಟು ನೀರು ಹಾಕ್ಕೋತೇನೆ ನಾನು ಇವಾಗ. ನನ್ನ ವಿಡಿಯೋ ವ್ಯೂವರ್ಸಲ್ಲಿ ಕೆಲವೊಬ್ಬರು ನನಗೆ ನನ್ನ ವಿಡಿಯೋಸ್ ನೋಡಿಬಿಟ್ಟು ಕೆಲವೊಂದು ಪಲಾವು, ಮೊಸರನ್ನ ಇವೆಲ್ಲ ಟ್ರೈ ಮಾಡಿದ್ದೇನೆ ನಾನು ಅಂತಂದೆಲ್ಲ ಹೇಳಿದರು. ಅವ್ರಿಗೆಲ್ಲ thanks. ಹಾಗೆ ಇದೊಂದು ಜುಳುಕ ಒಂದು ಟ್ರೈ ಮಾಡಿರಿ, ತುಂಬ ಚೆನ್ನಾಗಿದೆ. ನಿಜವಾಗ್ಲೂ ನೀವು ಕಮೆಂಟ್ ಮೂಲಕ ತಿಳಿಸೇ ತಿಳಿಸ್ತೀರಿ. ಬ್ಯಾಚುಲರ್ಗಾಗಿನೇ ಒಂದು ಜುಳುಕ ಅಂತಲೇ ಹೇಳ್ಬೋದು ಇದನ್ನು. ಹಾಗೆ ನಾನಿಲ್ಲಿ ಒಂದು ಎರಡು ಸ್ಪೂನಷ್ಟು, ನಾನು ಈ ಸ್ಪೂನ್ ತೋರಿಸ್ತಾ ಇದ್ದೀನಲ್ಲ, ಮಿಕ್ಸ್ ಮಾಡ್ತಾ ಇರೋ ಸ್ಪೂನು, ಆ ಸ್ಪೂನಲ್ಲಿ ನಾನು ಎರಡು ಸ್ಪೂನು ನಾನು ಹಸಿ ಕಡಲೆಬೇಳೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದು ಬೋಂಡಾ ಬಜ್ಜಿ ಮಾಡ್ತಾವಲ್ಲ ಆ ಹಿಟ್ಟು. ಇದನ್ನು ನಾನು ಸ್ವಲ್ಪ ನೀರು ಹಾಕೊಂಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಗಂಡು ಮಕ್ಕಳೆಲ್ಲ ಆದರೆ ಪಾಪ ಕಷ್ಟ, ನಿಮಗೆ ಕಲಸೋಕ್ಕೆಲ್ಲ ಗಂಟಾಗ್ಬಿಡ್ತೈತೆ ಅಂತಂದು ಹೇಳಿ ಅದಕ್ಕೆ ಸ್ವಲ್ಪ ನೀರು ಹಾಕೊಂಡು ನೀರು ಹಾಕ್ಕೊಂಡು ಗಟ್ಟಿ ಕಲಸ್ಕೋತ ಕಲಸ್ಕೊತ ಆಮೇಲೆ ನೀರು ಮಾಡಿ ಮಿಕ್ಸ್ ಮಾಡ್ಕೋತ ಇದನ್ನು ತೆಳ್ಳಗೆ ಕನ್ಸಿಸ್ಟೆನ್ಸಿ ಮಾಡ್ಕೊಳ್ರಿ. ಅಂದರೆ ನಾವು ಇದು ನೀರು ಕುದೀತಾ ಇರಬೇಕಾದ್ರೆ ಜುಳುಕದ್ದು, ಅದಕ್ಕೆ ನಾವು ಇದನ್ನ ನೆಕ್ಸ್ಟ್ ಹಾಕ್ಬೋದು. ಅದಕ್ಕೆ ಇವಾಗ ಚೆನ್ನಾಗಿ ಕುದೀತಾ ಇದೆ ನೋಡಿರಿ. ನಾನು ಇದು ಮಿಕ್ಸ್ ಮಾಡಿಕೊಂಡು ಇವಾಗ ಹಾಕ್ತಾಯಿದ್ದೀನಿ. ಇದೇನು ಗಂಟು ಅದೆಲ್ಲ ಆಗೋದಿಲ್ಲ, ನೀವೇನು ವರಿ ಮಾಡ್ಕೋಬೇಡ್ರಿ. ಹಾಕೋತಾ ಕೈ ಆಡಿದ್ರೂ ಬರುತ್ತೆ, ಇಲ್ಲ ಹಾಕಿದ ಮೇಲೆ ಹಿಂಗೆ ಒಂದೇ ಸಲಕ್ಕೆ ಮಿಕ್ಸ್ ಮಾಡಿದ್ರೂ ಬರುತ್ತೆ. ಯಾಕೆಂದರೆ ಅದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿರ್ತಾವಲ್ಲ, ಏನು ತೊಂದರೆ ಇಲ್ಲ ನೋಡಿರಿ. ಇವಾಗ ನಾನೆಲ್ಲ ಆರಾಮಾಗೇನ ಮಾಡ್ತಾಯಿದ್ದೀನಿ. ನೀವು ನಿಧಾನಕ್ಕೆ ಈಗ ನೋಡಿರಿ, ಕೈ ಆಡ್ಕೊಂಡ್ರು ಕೂಡ ಏನೂ ಆಗಿರಂಗಿಲ್ಲ. ಇದು ತುಂಬ ಚೆನ್ನಾಗಿ ಬರ್ತೈತಿ, ಭಾಳ ಟೇಸ್ಟ್ ಇರ್ತೈತಿ. ಬಿಸಿ ಬಿಸಿ ರೊಟ್ಟಿ ಜೊತೆಗೆ ಅಂದ್ರೂ ಎಷ್ಟು ತಿಂದರೂ ಸಾಕು ಅನ್ಸಂಗಿಲ್ಲ. ಅಯ್ಯೋ ಬಿಸಿ ರೊಟ್ಟಿ ಎಲ್ಲಿ ಥರನೋ ಅಂತ ಹೇಳಿಬೇಡ್ರಿ, ನಾನು ಮೊದಲೇ ಹೇಳಿಬಿಟ್ಟಿದ್ದೀನಿ. ಇವಾಗ ಎಲ್ಲ ಕಡೆ ರೊಟ್ಟಿ ಸಿಗುತ್ತೆ. ನೀವು ರೊಟ್ಟಿ ತಗೊಂಬಂದ್ಬಿಟ್ಟು ಈ ಥರ ಜುಳ್ಕ ಮಾಡ್ಕೊಂಡು ತಿಂದರೆ ನೀವು ಮಾಡಿದ್ರಲ್ಲಿ ಖುಷಿನೂ ಇರುತ್ತೆ. ಎಲ್ಲದೂ ಹೊರಗಡೆ ತಗೊಂಬಂದು ತಿನ್ನೋದ್ರೆ ಅದು ಟೇಸ್ಟ್ ಇರೋಂಗಿಲ್ಲ. ಇಲ್ಲ ಕಟ್ಕಲ್ ರೊಟ್ಟಿ ತಗೊಂಬಂದು ಮನೆಯಿಂದ ತಗೊಂಬಂದು ಕಟ್ಕಲ್ ರೊಟ್ಟಿ ಇಟ್ಕೊಂಡ್ಬಿಟ್ಟು ಅದಕ್ಕೂ ತಿನ್ಬೋದು. ಅದಕ್ಕೂ ಈ ಕಟ್ಕಲ್ ರೊಟ್ಟಿಗೂ ಜುಳ್ಕ ಭಾಳ ಟೇಸ್ಟಾಗಿರುತ್ತೆ ನೋಡಿರಿ. ಇವಾಗ ಚೆನ್ನಾಗಿ ಒಂದು ಸ್ವಲ್ಪ ಪಳ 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 ಕುದಿಲಿ, ಕುದಿದ ತಕ್ಷಣ ಬಂದ್ ಮಾಡೋಣ. ಇಷ್ಟಕ್ಕೆ ಈ ಜುಳ್ಕ ರೆಡಿ. ಇದನ್ನು ನೀವು ರೊಟ್ಟಿ ಜೊತೆಗೆ ಹಚ್ಕೊಂಡು ತಿನ್ಬೋದು. ಅನ್ನಕ್ಕೂ ಕೂಡ ಭಾಳ ಚೆನ್ನಾಗಿರುತ್ತೆ. ಅನ್ನ ಕೂಡ ಒಂದು ಮಾಡಿಕೊಂಡು ಅನ್ನಕ್ಕೂ ಹಾಕ್ಕೊಂಡು ಊಟ ಮಾಡಿದ್ರೆ ಸಖತ್ ಟೇಸ್ಟ್ ಇರ್ತೈತಿ. ಹಾಗೆ ನಾನು ಇಲ್ಲಿ ಎಕ್ಸ್ಟ್ರಾ ಇನ್ನೊಂದು ಇದಕ್ಕೆ ಎಕ್ಸ್ಟ್ರಾರ್ಡಿನರಿ ಟೇಸ್ಟ್ ಬೇಕಂದರೆ ಇನ್ನೊಂದು ಟಿಪ್ಸ್ ಹೇಳ್ತೇನೆ ನಾನು ನಿಮಗೆ. ನಿಮ್ಮಲ್ಲಿ ಶೇಂಗಾ ಅಂದರೆ ಇರುತ್ತೆ, ನಾನು ಶೇಂಗಾ ಹುರ್ಕೊಂಬಿಟ್ಟು ಇದನ್ನು ಮಿಕ್ಸಿ ಇದ್ದರೆ ಪೌಡ್ರ್ ಮಾಡಿಕೊಂಡು ಇದನ್ನು ತರಿ ತರಿಯಾಗಿ ಪೌಡ್ರ್ ಮಾಡಿಕೊಂಡು ಆ ಜುಳ್ಕಕ್ಕೆ ಸೇರಿಕೊಂಡ್ರೆ ಇನ್ನೂ ಸಖತ್ತಾಗಿರೋ ಟೇಸ್ಟ್ ಸಿಗುತ್ತೆ. ಟ್ರೈ ಮಾಡಿರಿ. ಬೇಡಪ್ಪ ಅಂತಂದ್ರೆ ನೀವು ನಾ ಈಗ ನಾನು ಮುಚ್ಚಿಟ್ನಲ್ಲ ಅಷ್ಟೇ ಮಾಡ್ಕೊಂಡು ತಿನ್ಬೋದು. ಬೇಡ ನಾವು ಇನ್ನೂ ಎಕ್ಸ್ಟ್ರಾ ಟೇಸ್ಟ್ ಬೇಕು, ಡಿಫ್ರೆಂಟ್ ಇರಬೇಕು ಅಂತಂದ್ರೆ ನೀವು ಇದನ್ನು ಈ ಟಿಪ್ಸ್ನು ಒಂದು ಫಾಲೋ ಮಾಡ್ಬೋದು. ನಾನಿಲ್ಲಿ ರೊಟ್ಟಿ ಮಾಡ್ತಾಯಿದ್ದೆ, ಹಾಗೆ ನಾನು ಹಂಚು ಕಾದಿತ್ತಲ್ಲ ಅಂತಂದೇಳಿ ನಾನು ಶೇಂಗಾ ಹುರ್ಕೊಂಡೆ. ನಾನಿಲ್ಲಿ ಸಜ್ಜಿ ರೊಟ್ಟಿ ಮಾಡ್ತಾಯಿದ್ದೀನಿ. ನೀವು ಜುಳ್ಕಾನ ಸಜ್ಜಿ ರೊಟ್ಟಿ ಜೊತೆಗಾದರೂ ತಿನ್ಬೋದು, ಜೋಳದ ರೊಟ್ಟಿ ಜೊತೆಗಾದರೂ ತಿನ್ಬೋದು, ಇಲ್ಲ ರೈಸ್ ಮಾಡಿಕೊಂಡು ರೈಸ್ ಜೊತೆಗೆ ಬೇಕಾದ್ರೂ ತಿನ್ಬೋದು. ಅದಕ್ಕೆ ನಾನು ಇಲ್ಲಿ ಶೇಂಗಾ ಹುರ್ಕೊಂಡ್ಬಿಟ್ಟು ತಣ್ಣಗಾಗಿಬಿಟ್ಟು ಹಾಗೆ ರೊಟ್ಟಿ ಮಾಡಿಕೊಂಡು ಈಗ ಅದನ್ನು ಕೂಡ ತರಿ ತರಿಯಾಗಿ ಪೌಡ್ರು ಮಾಡಿಕೊಂಡು ಇದನ್ನು ನಾನು ಹಾಕ್ತೇನೆ. ಇವಾಗ ನಿಮಗೆ ನಾನು ತೋರಿಸಿರೋ ಈ ಜುಳುಕ ನೀವು ಖಂಡಿತವಾಗ್ಲೂ ಮಾಡೇ ಮಾಡ್ತೀರ ಅನ್ನೋ ನಂಬಿಕೆ ನನಗಿದೆ. ಹಾಗೆ ಕಮೆಂಟ್ ಮೂಲಕ ತಿಳಿಸ್ರಿ, ಮಾಡಿದ್ರು ಹೇಗಿತ್ತು ಅಂತಂದು ಹೇಳಿ, ಮಾಡ್ಕೊಂಡ್ರ ಅಂತಂದು ಹೇಳಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಬ್ಯಾಚುಲರ್ಸ್ಗಾಗಿ ಮಾಡಿರೋ ಈ ಜುಳುಕ ಲೈಕ್ ಮಾಡೋದನ್ನು ಮರಿಬೇಡಿ, ಕಮೆಂಟ್ ಮಾಡಿ, ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಬ್ಯಾಚುಲರ್ಸ್ ಫ್ರೆಂಡ್ಸಿಗೆಲ್ಲ. ಅವರು ಕೂಡ ಮಾಡ್ಕೊಂಡು ಟ್ರೈ ಮಾಡ್ತಾರೆ, ಹೇಗೆ ಹೇಗಿದೆ ಅಂತಂದೇಳಿ ಟೇಸ್ಟ್ ನೋಡ್ತಾರೆ. ಹಾಗೆ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿಬಿಟ್ಟು ಸಪೋರ್ಟ್ ಮಾಡಿ.
ಇಲ್ಲಿವರೆಗೂ ನಾನು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಾನಿವಾಗ ಶೇಂಗಾದ ಪೌಡ್ರ್ ನೋಡಿ ತರಿ ತರಿಯಾಗಿ ನಾನು ಮಾಡಿಕೊಂಡು ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಟೇಸ್ಟಾಗಿತ್ತು. ನಾನಿಲ್ಲಿ ಸಜ್ಜಿ ರೊಟ್ಟಿ, ಜುಳುಕ, ಹಾಗೆ ಶೇಂಗಾ ಸ್ವಲ್ಪ ನಾನು ಹುರ್ಕೊಂಬಿಟ್ಟು ನಾ ಈ ಥರ ಜುಳುಕ ಎಲ್ಲ ಮಾಡಿದೆ ಅಂದ್ರೆ ಇಡೀ ಶೇಂಗಾ ಕಾಳನ್ನು ಹಾಗೆ ಬಿಸಿ ರೊಟ್ಟಿ ಜೊತೆ ತಿಂತವಿ. ನೀವು ಒಂದ್ಸಲ ಬೇಕಾದ್ರೆ ಈ ಥರನೂ ಟ್ರೈ ಮಾಡ್ಬೋದು, ಚೆನ್ನಾಗಿರ್ತೈತಿ. ನಾನು ಸ್ವಲ್ಪ ಪೌಡ್ರ್ ಮಾಡಿಕೊಂಡೆ, ಸ್ವಲ್ಪ ಕಾಳು ಹಿಡ್ಕೊಂಡೆ, ಈ ಥರ ಸರ್ವ್ ಮಾಡಿದೆ, ಸಖತ್ತಾಗಿತ್ತು ಟೇಸ್ಟ್. ಮತ್ತು ಏನಪ್ಪ ಅಡುಗೆ ಮಾಡೋದು ಏನೂ ಇಲ್ಲ ಅಂದಾಗ ವೆಜಿಟೇಬಲ್ ಎಲ್ಲ ಈ ಥರದ್ದೊಂದು ಮಾಡ್ಕೋಬೋದು ನಾವು ಹೆಣ್ಮಕ್ಳು ಕೂಡ. ಸಮ್ ಸಿಂಪಲ್ಲಾಗಿದ್ದರೂ ತುಂಬ ಟೇಸ್ಟಾಗಿರ್ತೈತಿ. ಟ್ರೈ ಮಾಡಿ ನೋಡಿ, ನನಗೆ ಕಮೆಂಟ್ ಮೂಲಕ ತಿಳಿಸಿ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.